ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 215. ಸೃಜನ್ ಬಾರೋ ಒಳಗಡೆ ಅಂತ ಸೌರಭ್ ಕರೆದಾಗ ಒಳಗಡೆ ಬಂದು ಕೂತ್ಕೊಂಡ. ಲಚ್ಚಿ ಬೇಗ ರೆಡಿಯಾಗಮ್ಮ, ನಿನ್ನನ್ನು ಕರ್ಕೊಂಡು ನಂತರ ಸಿರಿನ ಕರ್ಕೊಂಡು ಹೋಗಬೇಕು ಅಂದಾಗ, ಬ್ರೋ ಜಸ್ಟ್ 2 ಮಿನಿಟ್ ಅಂತ ತನ್ನ ರೂಮಿಗೆ ಓಡ್ ಹೋದೋಳು ಸಿರಿ ಸ್ಟಿಚ್ ಮಾಡಿದ ಫ್ರಾಕ್ ಒಂದನ್ನು ಹಾಕಿದ್ಲು. ಅದು ಕೂಡ ಮೊಣಕಾಲ್ಗಿಂತ ತುಸು ಕೆಳಗಡೆನೇ ಇತ್ತು. ಕೂದಲನ್ನ ಪೋನಿ ಹಾಕಿ ತುಟಿಗೆ ಲೈಟಾಗಿ ಬಣ್ಣ ಹಚ್ಚಿ ಹಣೆಗೆ ಪುಟ್ಟ ಬಿಂದಿ ಇಟ್ಟು ಬಂದ್ಲು. ಮನೆಯಲ್ಲಿ ಎಲ್ಲರಿಗೂ ಹೇಳಿ ಲಚ್ಚಿಯನ್ನ ಕರ್ಕೊಂಡು ಸಿರಿ ಮನೆ ಕಡೆಗೆ ಹೊರಟ ಸೃಜನ್. ಮುಂದೆ ಸೃಜನ್ ಕೊಟ್ಟ ಬಟ್ಟೆಯನ್ನ ಹಾಕ್ದೋಳು ತುಂಬ ದಿನಗಳ ನಂತರ ಕನ್ನಡಿ ಮುಂದೆ ಸಾಕಷ್ಟು ಹೊತ್ತು ಕೂತು ಮುದ್ದಾಗಿ ಗೊಂಬೆಯಂತೆ ರೆಡಿಯಾಗಿದ್ಲು ಸಿರಿ. ಕೆಳಗಡೆ ಬಂದಾಗ ವಿಷಯ ಮೊದಲೇ ತಿಳಿಸಿದ್ರಿಂದ ಅವಳನ್ನ ಕಂಡು ಎಲ್ಲರೂ ದೃಷ್ಟಿ ತೆಗೆಯೋರೆ. ಸಿರಿ ಬಂಗಾರಿ ಇದು ಅಂತ ಗುಣಶೀಲ ಅವರು ಹೇಳಿ ದೃಷ್ಟಿ ತೆಗೆದ್ರೆ ಧೃತಿ ತನ್ನ ಕಣ್ಣಲ್ಲಿದ್ದ ಕಾಡಿಗೆಯನ್ನ ತೆಗೆದು ಸಿರಿಯ ಕಿವಿಯ ಹಿಂದೆ ಇಟ್ರು. ದುಷ್ಯಂತ್ ಇನ್ನೂ ಆಫೀಸಿಂದ ಬಂದಿರಲಿಲ್ಲ, ಹಾಗಾಗಿ ಅವನ ಹೊಗಳಿಕೆಯೊಂದು ಮಿಸ್ ಆಗಿತ್ತು. ಸೃಜನ್ ಮತ್ತು ಲಚ್ಚಿ ಇಬ್ಬರು ಸಿರಿ ಮನೆ ಒಳಗಡೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದು ನಂತರ ಸಿರಿಯನ್ನ ಕರ್ಕೊಂಡು ಮೂವರು ಅವರ ಫೇವ್ರೆಟ್ ರೆಸ್ಟೋರೆಂಟ್ ಕಡೆಗೆ ಹೊರಟರು. ಸೃಜನ್ ಮೊದಲೇ ಒಂದು ಪ್ರೈವೇಟ್ ಡೈನಿಂಗ್ ರೂಮ್ ಬುಕ್ ಮಾಡಿದ್ರಿಂದ ಮೂವರು ಅಲ್ಲಿ ಹೋಗಿ ಕೂತ್ಕೊಂಡ್ರು. ಲಚ್ಚಿ ಒಂದ್ ಕಡೆ ಕೂತ್ಕೊಂಡ್ರೆ ಅವರ ಎದುರುಗಡೆ ಸಿರಿ ಕೂತ್ಕೊಂಡ್ಲು. ಅವಳ ಪಕ್ಕ ಸೃಜನ್ ಕೂತ್ಕೊಂಡ. ಲಚ್ಚಿಗೂ ಇವರಿಬ್ಬರ ಕುಚುಕುಚು ಸಣ್ಣೋಳಿದ್ದಾಗಿಂದ ತಿಳಿದಿದ್ರಿಂದ ಅವಳು ಏನು ಅಂದ್ಕೊಳ್ಳಿಲ್ಲ. ಅಕಸ್ಮಾತಾಗಿ ಸಿರಿ ಲಚ್ಚಿ ಪಕ್ಕನೇ ಕೂತಿದ್ರೂ ಕೂಡ ಅವಳೇ ಸೃಜನ್ ಪಕ್ಕ ಕೂರೋಕೆ ಹೇಳ್ತಾ ಇದ್ಲು. ಊಟ ಬಂದಾಗ ಎರಡೇ ತಟ್ಟೆ ಇದ್ದಿದ್ದನ್ನು ಕಂಡು ಆಶ್ಚರ್ಯ ಏನೂ ಆಗಲಿಲ್ಲ ಸಿರಿಗೆ. ಲಚ್ಚಿ ಅವಳ ಪಾಡಿಗವಳು ಊಟ ಬಡಿಸ್ಕೊಂಡು ತಿಂತಾಯಿದ್ರೆ ಸೃಜನ್ ತಟ್ಟೆಗೆ ಮೊದಲು ಬಟರ್ ನಾನ್ ಮತ್ತು ಪನ್ನೀರ್ ಕಡಾಯಿ ಹಾಕಿ ಒಂದು ತುತ್ತನ್ನು ಸಿರಿ ಬಾಯಿಯ ಬಳಿ ಹಿಡ್ದ. ಅವಳು ಕೂಡ ಖುಷಿಯಾಗೇ ತಿಂದ್ಲು. ನಂತರ ಅವನಿಷ್ಟದ ಕಬಾಬನ್ನು ಸಿರಿ ತಿನ್ನಿಸಿದ್ಲು. ಇಬ್ಬರಿಗೂ ಈಗ ಅದೇನೋ ಸಮಾಧಾನ. 3 ವರ್ಷಗಳ ಈ ಅಂತರವನ್ನು ಸರಿಸಿದ ಅನುಭವ ನಿರಾಳತೆ ಇತ್ತು ಇಬ್ಬರ ಮನಸ್ಸಲ್ಲಿ. ಇಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮಾಡುತ್ತಾ ಮಧ್ಯ ಮಧ್ಯ ಊಟ ತಿನ್ನಿಸುತ್ತಾ 1 ಗಂಟೆಯಷ್ಟು ಸಮಯವೇ ಬೇಕಾಯಿತು ಅವರು ಊಟ ಮುಗಿಸೋ ಅಷ್ಟರಲ್ಲಿ. ಕೊನೆಗೆ ಐಸ್ ಕ್ರೀಮ್ ಕೂಡ ಒಂದನ್ನೇ ತಗೊಂಡು ಇಬ್ಬರು ಒಂದೇ ಸ್ಪೂನ್ನಲ್ಲಿ ಶೇರ್ ಮಾಡಿಕೊಂಡು ತಿಂದರು. ಆದರೆ ಲಚ್ಚಿ ಮಾತ್ರ ಒಬ್ಬಳೇ ಎಲ್ಲವನ್ನ ಎಂಜಾಯ್ ಮಾಡಿಕೊಂಡು ತಿಂದು ಮುಗಿಸಿ ದೊಡ್ಡದಾಗಿ ತೆಗೆದ್ಲು. ಅವಳನ್ನು ಹಾಗೆ ನೋಡಿದ ಸೃಜನ್ ಮತ್ತು ಸಿರಿ ಇಬ್ಬರು ನಕ್ಕಿದ್ರು.
ಅಣ್ಣ, ನನ್ನ ಫ್ರೆಂಡೊಬ್ಳು ಕಾಲ್ ಮಾಡ್ತಿದ್ದಾಳೆ, ನಾನು ಹೋಗಿ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಫೋನ್ ತಗೊಂಡು ಹೊರಗಡೆ ಬಂದ್ಲು ಲಚ್ಚಿ. ಅಸ್ಲಿಗೆ ಲಚ್ಚಿಗೆ ನಿಜಕ್ಕೂ ಕಾಲ್ ಬಂದಿತ್ತು. ಅದು ಅಲ್ಲದೆ ಅವಳಾಗೆ ಅವಳು ತನ್ನ ಫ್ರೆಂಡಿಗೆ ಕಾಲ್ ಮೀ ಅಂತ ಮೆಸೇಜ್ ಹಾಕಿದ್ರಿಂದ ನೆಪ ಹೇಳಿ ಅಲ್ಲಿಂದ ಹೋಗಿದ್ಲು. ಅವರಿಬ್ಬರ ನಡುವೆ ಇದ್ದ ಅಂತರ ಅವಳಿಗೂ ತಿಳಿದಿದ್ದೆ. ಈಗಲಾದರೂ ಇಬ್ಬರು ಮನಸ್ಸು ಬಿಚ್ಚಿ ಮಾತಾಡ್ಕೊಳ್ಳಿ ಅಂತ ಅವಳೇ ಪ್ರೈವಸಿ ಕೊಟ್ಟು ಹೋಗಿದ್ಲು. ಅವಳೋದ ನಂತರ ವೇಟರ್ ಬಂದು ಟೇಬಲ್ ಕ್ಲೀನ್ ಮಾಡಿ ಹೋದರು. ಟೇಬಲ್ಗೆ ಕೈ ಇಟ್ಟು ಅದಕ್ಕೆ ತಲೆಯನ್ನು ಒತ್ತು ಕೊಟ್ಟು ಸಿರಿಯನ್ನೇ ಎವೆಯಿಕ್ಕದೆ ನೋಡ್ತಾ ಇದ್ದ ಸೃಜನ್. ಅವನ ನೇರ ನೋಟಕ್ಕೆ ನಾಚಿದ ಸಿರಿ, ಆ ಥರ ನೋಡಬೇಡ ಸುಜಿ, ನಂಗೊಂಥರ ಆಗತ್ತೆ ಅಂತ ಹೇಳಿದ್ಲು. ಯಾವ ಥರ ಆಗತ್ತೆ ಮುದ್ದು ಅಂದಾಗ ಅವನ ಮಾತಿಗೆ ನಾಚಿದವಳ ಕೆನ್ನೆ ಕೆಂಪಾಗಿತ್ತು. ಈ ಥರ ನಾಚ್ಕೊಂಡ್ರೆ ನಂಗೆ ಏನೇನೋ ಅನಿಸುತ್ತೆ ಮುದ್ದು ಅಂತ ಹೇಳಿದಾಗ ಅವನನ್ನೇ ಒಂದ್ಸರ್ತಿ ನೋಡಿ ರೆಪ್ಪೆ ಬಾಗ್ಸಿದ್ಲು. ಇನ್ನೂ ತಡೆಯೋಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡ ಸೃಜನ್ ಪ್ರೈವೇಟ್ ಡೈನಿಂಗ್ ರೂಮ್ ಆಗಿದ್ರಿಂದ ಡೋರ್ ಇತ್ತು. ಸುತ್ತಲೂ ಒಮ್ಮೆ ನೋಡಿ ಸಿರಿಯ ಕೆನ್ನೆಗೆ ಮುತ್ತಿಟ್ಟು ಏನೂ ಆಗೇ ಇಲ್ವೇನೋ ಅನ್ನೋ ಥರ ಕೂತ್ಕೊಂಡ. ಕ್ಷಣ ಆದ ಘಟನೆಗೆ ಶಾಕ್ ಆದ ಸಿರಿ ಕೆನ್ನೆ ಮೇಲೆ ಕೈ ಇಟ್ಟು ಸೃಜನ್ನನ್ನೇ ನೋಡುವಾಗ ಇನ್ನೊಂದು ಬೇಕಾ ಅಂತಂದರೆ ಅವನ ಕೈಗೆ ಪುಟ್ಟ ಪೆಟ್ಟು ಕೊಟ್ಟ ಸಿರಿ, ಸಾಕು ಸುಜಿ, ಎಷ್ಟು ಗೋಳಾಡಿಸ್ತೀಯ ಅಂತ ಹೇಳಿದ್ಲು. ನನ್ನವಳನ್ನ ನಾನು ಕಾಡಿಸ್ದೆ ಮತ್ಯಾರು ಕಾಡಿಸ್ತಾರೆ ಮಿಸ್ಸಸ್ ಸಿರಿ ಸೃಜನ್ ದೇಶಪಾಂಡೆ ಅಂದಾಗ ದೊಡ್ಡ ಕಣ್ಣು ಬಿಟ್ಟ ಸಿರಿಗೆ ಮತ್ತೊಮ್ಮೆ ಆ ಮಾತನ್ನು ಕೇಳಬೇಕು ಅನ್ನೋ ಆಸೆ ಆಗಿತ್ತು. ಸುಜಿ ಏನಂದೆ ಅಂತ ಕೇಳಿದ್ಲು. Golden words cannot be repeated ಅಂತ ಹೇಳಿದಾಗ ಸಪ್ಪೆ ಮುಖ ಮಾಡಿಕೊಂಡ್ಲು ಸಿರಿ. ಮಿಸ್ಸಸ್ ಸೃಜನ್ ಅವರೇ, ನಾನು ಈಗಷ್ಟೇ ಇಂಡಿಯಾಗೆ ಬಂದಿರೋದು. ನೀವು ಈ ಥರ ನಾಚ್ಕೊಂಡ್ರೆ ನಾನು ನನ್ನ ತಂದೆ ಕಂಪನಿಯನ್ನು ಟೇಕ್ ಓವರ್ ಮಾಡೋ ಬದಲು ಮದುವೆಯಾಗಿ ಹನಿಮೂನ್ ಮಾಡಿಕೊಂಡು ಮಕ್ಕಳಾದ ಮೇಲೆ ಆಫೀಸಿಗೆ ಹೋಗಬೇಕು ಅನಿಸುತ್ತೆ ಅಂತ ಅಂದ. ಸುಜಿ ಸಾಕು, ಎಷ್ಟು ಮಾತಾಡ್ತೀಯಾ ಅಂತ ಹುಸಿ ರೇಗಿದ್ಲು ಸಿರಿ. ಅವಳಿಗೆ ಮಿಸ್ಸಸ್ ಸೃಜನ್, ಮದುವೆ, ಮಕ್ಕಳು ಅಂತ ಕೇಳಿದ್ದೆ ಹೊಟ್ಟೆಯಲ್ಲಿ ಚಿಟ್ಟೆ ಬಿಟ್ಟಂತಹ ಅನುಭವ ಆಗ್ತಿತ್ತು. ಅಷ್ಟರಲ್ಲಿ ಲಚ್ಚಿ ಬಂದು, ನಿಮ್ಮಿಬ್ಬರ ಮಾತು ಮುಗ್ದಿದ್ರೆ ಮನೆಗೆ ಹೋಗೋಣವಾ, ಸಮಯ ಅದಾಗಲೇ 9:30 ಅಂದಾಗ ಸೃಜನ್ ಎದ್ರೆ ಸಿರಿಯ ಕೈ ಹಿಡಿದು ಸಿರಿಯನ್ನ ಕರ್ಕೊಂಡು ಬಂದ. ಸೃಜನ್ನ ಹಿಡಿತ ಸಿರಿಯಲ್ಲಿ ಭದ್ರತೆ ಕಂಡಿತ್ತು. ತನ್ನ ತಂದೆಯ ಜೊತೆಯಲ್ಲಿದ್ದಾಗ ಬರುವ ಭದ್ರತೆ, ಸುರಕ್ಷತೆ ಸೃಜನ್ನಲ್ಲಿ ಕಂಡಿದ್ಲು. ಅವರಿಬ್ಬರನ್ನೇ ನೋಡುತ್ತಾ ಹಿಂದೆ ಬರ್ತಾ ಇದ್ದ ಲಚ್ಚಿ, ಈ ಮಾಡ್ರನ್ ಶಿವಪಾರ್ವತಿ ಜೋಡಿ ಮೇಲೆ ಯಾರ ಕಣ್ಣೂ ಬೀಳದೇ ಇರಲಿ ಅಂತ ದೃಷ್ಟಿ ತೆಗೆದ್ಲು. ಲಚ್ಚಿ ಬೇಡಿಕೆಗೆ ದೇವರು ಅಸ್ತು ಅಂತಾನಾ?
ಶರ್ವ ತನ್ನ ಚಿಕ್ಕಪ್ಪನ ಜೊತೆಯಲ್ಲೇ ಇದ್ಕೊಂಡು ಈಗ ಮೊದಲ ವರ್ಷದ MBA ಮಾಡ್ತಾ ಇದ್ದ. ಸಂಪತ್ ಕೊನೆ ವರ್ಷದ ಡಿಗ್ರಿ ಮಾಡ್ತಿದ್ದ. ಇನ್ನೊಂದು ವರ್ಷ ಮಂಗಳೂರಲ್ಲಿ ಓದಿದ ನಂತರ ಅವನು ಕೂಡ ಶರ್ವನ ಜೊತೆಗೆ ಹೋಗೋನಿದ್ದ. ಅದಕ್ಕೆ ಬೇಕಾದ ತಯಾರಿ ಕೂಡ ಮಾಡ್ಕೋತಾ ಇದ್ದ ಸಂಪತ್. ಆ ದಿನ ದುಷ್ಯಂತ್ ಬಂದು ಹೋದಾಗಿನಿಂದ ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ಕೂಡ ಸಂಪತ್ಗೆ ಯಾವ ತೊಂದರೆಯೂ ಆಗದಂತೆ ನೋಡ್ಕೋತಾ ಇದ್ರು. ಅವನನ್ನು ರೇಗಿಸಿ ಅವನಿಂದ ಪೆಟ್ಟು ತಿಂದೋರು ಕೂಡ ಅವನ ತಂಟೆಗೆ ಹೋಗಿರಲಿಲ್ಲ. ಕಾರಣ ಅವರ ತಂದೆ ಕಾಲ್ ಮಾಡಿ ದುಷ್ಯಂತ್ ಮತ್ತು ಅವನ ಪವರ್ ಬಗ್ಗೆ ಹೇಳಿದ್ರಿಂದ ಬಾಲ ಮುದುರ್ಕೊಂಡಿದ್ರು. ಒಟ್ನಲ್ಲಿ ಯಾವ ಅಡೆತಡೆಯೂ ಇಲ್ಲದೆ ಸಂಪತ್ನ ಎಜುಕೇಷನ್ ಚೆನ್ನಾಗೇ ನಡೀತಾ ಇತ್ತು. ಕಾರಲ್ಲಿ ಮೊದಲು ಲಚ್ಚಿಯನ್ನ ಮನೆಗೆ ಬಿಟ್ಟು ಸೃಜನ್ ಅವಳಿಗೆ ಗುಡ್ ನೈಟ್ ಅಂತ ಹೇಳಿ ಸಿರಿ ಮನೆ ಕಡೆಗೆ ಬಿಡೋಕೆ ಹೊರಟ. ಕಾರಲ್ಲಿ ಇಬ್ಬರ ನಡುವೆಯೂ ಮಾತಿಲ್ಲ. ಆದರೆ ಅವಳ ಕೈ ಅವನ ಸುಪರ್ದಿಯಲ್ಲಿತ್ತು. ಗೇರ್ ಬದಲಿಸುವ ಕಡೆ ಸಿರಿಯ ಕೈಯನ್ನ ಹಿಡಿದು ಗೇರ್ ಬದಲಿಸ್ತಾ ಇದ್ದ ಸೃಜನ್. ಸಿರಿಗೆ ಅವನ ಸ್ಪರ್ಶ ಹೀಗೆ ಇರಬಾರ್ದಾ, ಕಾಲ ಹೀಗೆ ನಿಂತು ಹೋಗಬಾರ್ದಾ ಅಂತ ಅನ್ನಿಸ್ತಿತ್ತು. ಕೊನೆಗೂ ಮೌನ ಮುರಿದ ಸೃಜನ್, ಮುದ್ದು, ನಾಳೆ ನನ್ನ ಆಫೀಸಿಗೆ ಹೋಗ್ತಾ ಇದ್ದೀನಿ ಅಂದಾಗ ಅವನ ಮುಖವನ್ನು ನೋಡಿದ ಸಿರಿ, ಆಲ್ the best Suji ಅಂತ ಮುದ್ದಾಗಿ ಹೇಳಿದ್ಲು. ಜನ ಯಾರೂ ಹೆಚ್ಚು ಓಡಾಡದ ಕಡೆ ಗಾಡಿಯನ್ನು ಸೈಡಿಗೆ ಹಾಕಿದ ಸೃಜನ್ ಸಿರಿಯ ಕೈಯನ್ನು ತನ್ನ ತುಟಿಯತ್ತ ತಗೊಂಡು ಬಂದೋನು ಅವಳ ಮುಂಗೈಗೆ ಮುತ್ತಿಟ್ಟ. ಇನ್ನು ಮುಂದೆ ಸ್ವಲ್ಪ ಬ್ಯುಸಿಯಾಗೋ ಸಾಧ್ಯತೆ ಇದೆ ಮುದ್ದು, ಇವತ್ತಿನಷ್ಟು ಫ್ರೀಯಾಗಿರೋಕೆ ಆಗುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ. ಯಾಕಂದರೆ ಡ್ಯಾಡ್ನ ಸಾಫ್ಟ್ವೇರ್ ಕಂಪನಿ ಜೊತೆಗೆ ನಾನು ಮತ್ತೊಂದು ಯೂನಿಟ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದು ಕೂಡ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ಅಂತ ಅಂದ. ಖುಷಿಯಾದ ಸಿರಿ, ಮಾಡು ಸುಜಿ, ಒಳ್ಳೇದಾಗತ್ತೆ. ಹಾಗಾದರೆ ನಾನು ನಿನ್ನ ರೆಗ್ಯುಲರ್ ಕಸ್ಟಮರ್, ನನಗೆ ಬೇಕಾಗಿರೋ ಬಟ್ಟೆಯನ್ನು ನಿನ್ನ ಕಂಪ್ನಿಯಿಂದಾನೇ ಕೊಂಡ್ಕೋತೀನಿ ಅಂದಾಗ ಸೃಜನ್ಗೂ ಇದು ಕಾಕತಾಳೀಯ ಅಂತ ಅನ್ನಿಸ್ತು. ಯಾಕಂದರೆ ಸಿರಿ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡ್ತಾ ಇರ್ಬೋದು ಅನ್ನೋ ಕಲ್ಪನೆಯೂ ಅವನಿಗೆ ಇರಲಿಲ್ಲ. ಸಣ್ಣಗೆ ನಕ್ಕೋನು, ಹಾಂ, ಇಂಡಸ್ಟ್ರಿ ಓಪನ್ ಮಾಡೋ ಮುನ್ನವೇ ಕಸ್ಟಮರ್ ಸಿಕ್ಕಿದ್ರು, I am the most luckiest person in the world ಅಂತ ಅಂದ. ಸುಜಿ, ನಾನು ಒಂದು ವಿಷಯ ಹೇಳಬೇಕು ಅಂದಾಗ, ಹೇಳು ಮುದ್ದು ಅಂತ ಅಂದೋನು ಮತ್ತೊಂದು ಮುತ್ತನ್ನು ರವಾನಿಸಿದ ಅವಳ ಮುಂಗೈಗೆ. ಅದು ನಾನು ಕೂಡ ಫ್ಯಾಷನ್ ಡಿಸೈನ್ ಸಣ್ಣ ಕಂಪನಿಯನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದಾಗ, ಗುಡ್ ಮುದ್ದು, ಮಾಡು, ನಿನಗೇನಾದರೂ ಸಪೋರ್ಟ್ ಬೇಕಾದರೆ ನನ್ನನ್ನು ಕೇಳು ಅಂತ ಅಂದ. ಹಾಗೆ ಮತ್ತೇನೋ ಹೊಳೆದ ಹಾಗೆ, ಅಂದರೆ ಏನಂತ ಹೆಸರಿಡ್ಬೇಕನ್ಕೊಂಡಿದೀಯಾ ಅಂತ ಕೇಳ್ದ. S2 ಅಂತ ಅಷ್ಟೇ ರಭಸವಾಗಿ ಉತ್ತರಿಸಿದ್ಲು. ಅವಳನ್ನೇ ಅನುಮಾನದಲ್ಲಿ ನೋಡಿದಾಗ ಅವನ ಅನುಮಾನವನ್ನು ಅರಿತಂತೆ ಸಣ್ಣಗೆ ನಕ್ಕ ಸಿರಿ, S2 ಅಂದರೆ ಸೃಜನ್ ಆ್ಯಂಡ್ ಸಿರಿ ಅಂತ ಹೇಳಿದಾಗ ಅವಳನ್ನು ಗಟ್ಟಿಯಾಗಿ ತಪ್ಕೊಂಡ ಸೃಜನ್. ಮೊದಲೇ ಯೋಚನೆ ಮಾಡಿದ್ಯಾ ಮುದ್ದು ಅಂತ ಕೇಳ್ದ. ಹೌದು ಸುಜಿ, ನನಗೆ ಯಾವತ್ತಿಗೂ ನಿನ್ನ ಬಿಟ್ಟು ಬೇರೆ ಯೋಚನೆಗಳೇ ಇರಲಿಲ್ಲ ಗೊತ್ತಾ? ನಾನು ಯೋಚನೆ ಮಾಡೋ ಪ್ರತಿ ವಿಷಯದಲ್ಲೂ ನೀನು ಇದ್ದೇ ಇರ್ತೀಯ. ಆದರೆ ಆ ದಿನ ನೀನು ನನ್ನ ನಂಬರನ್ನು ಬ್ಲಾಕ್ ಲಿಸ್ಟ್ಗೆ ಹಾಕಿದಾಗ ಸಾಯೋ ಅಷ್ಟು ಅಳು ಬಂದಿತ್ತು ಗೊತ್ತಾ? ಅದೆಷ್ಟೋ ಬಾರಿ ನಿನ್ನ ನಂಬರ್ಗೆ ಬೇರೊಂದು ನಂಬರ್ನಿಂದ ಕಾಲ್ ಮಾಡಿ ನಿನ್ನ ಧ್ವನಿಯನ್ನು ಕೇಳಿಸ್ಕೊಂಡು ಮನಸ್ಸನ್ನು ತಂಪು ಮಾಡಿಕೊಂಡಿದ್ದೆ ಅಂತ ಹೇಳೋವಾಗ ಬಿಕ್ಕಿದಳು. ಅವಳು ಎಷ್ಟು ನೊಂದಿದ್ಲು ಅಂತ ಅವಳ ಮಾತಲ್ಲೇ ತಿಳಿತು ಸೃಜನ್ಗೆ. ಮುದ್ದು, ನಿಜಕ್ಕೂ ನಾನು ಬ್ಲಾಕ್ ಲಿಸ್ಟ್ಗೆ ಹಾಕಿಲ್ಲ ಕಣೋ, ಆದರೆ ಅದು ಹೇಗೆ ಹೋಯಿತು ಅಂತಾನೇ ತಿಳಿಲಿಲ್ಲ ನನಗೆ ಅಂತ ಹೇಳ್ದ. ಆದರೆ ಒಂದು ಕ್ಷಣಕ್ಕೂ ದೀಕ್ಷಾ ಮೇಲೆ ಅನುಮಾನ ಮೂಡಲಿಲ್ಲ ಅವನಿಗೆ. ಸಾರಿ ಮುದ್ದು ಅಂತ ಅವಳನ್ನು ತನ್ನತ್ತ ಎಳ್ಕೊಂಡು ಹಣೆಗೆ ಮುತ್ತಿಟ್ಟ. ಸುಜಿ, ಮನೆಗೆ ಹೋಗೋಣವಾ, ತುಂಬ ಲೇಟಾಗ್ತಾ ಇದೆ ಅಂತ ಹೇಳ್ದೋಳು, ಅಂದಹಾಗೆ ನಾನು ಈ ಡ್ರೆಸ್ಸಲ್ಲಿ ಹೇಗೆ ಕಾಣ್ತಾ ಇದ್ದೀನಿ ಅಂತಾನೇ ಹೇಳಲಿಲ್ವಲ್ಲ ನೀನು ಅಂತ ಕೇಳಿದಾಗ, ಹೇಳಲೇಬೇಕಾ ಮುದ್ದು ಅಂತ ತುಂಟತನದಿಂದ ಕೇಳ್ದ ಸೃಜನ್. ಹೌದು ಮತ್ತೆ ಅಂತ ಹೇಳಿದ್ಲು ಸಿರಿ. ಹತ್ರ ಬಾ ಹೇಳ್ತೀನಿ ಅಂತ ಹೇಳ್ದೋನು ಅವಳ ಅಧರಗಳನ್ನು ತನ್ನ ಸುಪರ್ದಿಗೆ ತಗೊಂಡು ಮೃದುವಾಗಿ ಆವರಿಸುತ್ತಾ ಹೋದ. ಮೊದಲ ಮುತ್ತಿಗೆ ಹೇಗೆ ಸ್ಪಂದಿಸಬೇಕು ಅಂತ ತಿಳಿಯದ ಸಿರಿ ಕೂಡ ತನಗೆ ಬಂದಂತೆ ಸ್ಪಂದಿಸುತ್ತಾ ಅವನ ಟೀ ಶರ್ಟನ್ನು ಗಟ್ಟಿಯಾಗಿ ಹಿಡಿದಿದ್ಲು. ಇವರಿಬ್ಬರ ಈ ಪ್ರೀತಿಗೆ ವಿಲನ್ನಾಗಿ ಬರೋರು ಯಾರು? ಇವರಿಬ್ಬರ ನಂಬಿಕೆ ಅನ್ನೋ ಸುಭದ್ರ ಕೋಟೆಯನ್ನು ಅಲುಗಾಡಿಸೋರು ಯಾರು? ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು.